ಮುಂದಿನ ಸಮಾಜ ದೇಶಭಂಡಾರಿ ಸಮಾಜದ ವತಿಯಿಂದ ಶ್ರೀಯುತ ವಾಮನ್ ದೇಶಭಂಡಾರಿ.
ಮುಂದಿನ ಸಮಾಜ ದೇಶಭಂಡಾರಿ ಸಮಾಜದ ವತಿಯಿಂದ ಶ್ರೀಯುತ ವಾಮನ್ ದೇಶಭಂಡಾರಿ
ವಾಮನ್ ದೇಶಭಂಡಾರಿ.
ವಾಮನ್ ದೇಶಭಂಡಾರಿ. ಶ್ರೀಯುತ ವಾಮನ್ ದೇಶಭಂಡಾರಿ.
ಶ್ರೀಯುತ ವಾಮನ್ ದೇಶಭಂಡಾರಿ.
ಹಾಗೆ ಹಾಗೆಯೇ ಕೊನೆಯದಾಗಿ ಹಾಲಕ್ಕಿ ಸಮಾಜದ ವತಿಯಿಂದ ಶ್ರೀಯುತ ನಾಗರಾಜ್ ಗಣಪು ಗೌಡ ನಾಗರಾಜ್ ಗಣಪು ಗೌಡ. ಇದೊಂದು ವಿನೂತನ ಮತ್ತು ವೈಶಿಷ್ಟ್ಯಪೂರ್ಣವಾದ ಕಾರ್ಯಕ್ರಮ. ನಮ್ಮ ಪಂಚಾಯಿತಿಗೆ ಒಳಪಡ್ತಾ ಇರುವಂತಹ ಎಲ್ಲ ಸಮಾಜದವರನ್ನು ನಾವು ಚಾತುರ್ಮಾಸ್ಯ ವ್ರತಕ್ಕೆ ಅವರನ್ನು ಕರೆದು ಅವರಿಗೆ ಗೌರವಿಸಿದ್ದೇವೆ. ಹಾಲಕ್ಕಿ ಸಮಾಜದಿಂದ ನಾಗರಾಜ್ ಗಣಪು ಗೌಡ.
ಹಾಗೆಯೇ ಈ ಸಂದರ್ಭದಲ್ಲಿ ನಮ್ಮ ಚಾತುರ್ಮಾಸ್ಯ ವ್ರತಾಚರಣೆಗೆ ಪ್ರಪ್ರಥಮವಾಗಿ ದೇವಗಿರಿ ಗ್ರಾಮ ಪಂಚಾಯತಕ್ಕೆ ಅವಕಾಶ ಸಿಕ್ಕಾಗ ನಾವೆಲ್ಲರೂ ಸೇರಿ ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವಲ್ಲಿ ಸಂಘಟನೆಯ ಹಲವು ಕಡೆ ಹಲವರು ನಮಗೆ ನೆರವನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಕ್ತಾದಿಗಳಿಗೆ ಬೇಕಾಗಿರುವಂತಹ ಎಲ್ಲ ಶಾಲಿನ ವ್ಯವಸ್ಥೆಯನ್ನು ಮಾಡಿರುವಂತಹ ಶ್ರೀಯುತ ಎಸ್ ಟಿ ನಾಯ್ಕ್, ಶ್ರೀಯುತ ಎಸ್ ಟಿ ನಾಯ್ಕ್ ಅವರನ್ನು ಗೌರವಿಸುವಂತಹ ಸಂದರ್ಭ. ಶ್ರೀಯುತ ಎಸ್ ಟಿ ನಾಯ್ಕ್ ಸಂಪೂರ್ಣ ಶಾಲನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುತ್ತಾರೆ. ಹಾಗೆಯೇ ಭಜನೆಗೆ ಬೇಕಾದ ಪ್ರಾಯೋಜಕವನ್ನು ವಹಿಸಿ ಈ ವ್ರತಾಚರಣೆಗೆ ನಮಗೆ ನೆರವಾದಂಥವರು ಶ್ರೀಯುತ ಅಕ್ಷಯ್ ಎಂ ನಾಯ್ಕ್ರವರು. ಶ್ರೀಯುತ ಅಕ್ಷಯ್ ಎಂ ನಾಯ್ಕ್ರವರು, ಅಕ್ಷಯ್ ಎಂ ನಾಯ್ಕ್, ಅಕ್ಷಯ್. ಹಾಗೆಯೇ ಸುಗಮ ಸಂಗೀತಕ್ಕೆ ಬೇಕಾದ ಪ್ರಾಯೋಜಕತ್ವವನ್ನು ವಹಿಸಿದಂಥವರು ಶ್ರೀಯುತ ಮಂಜುನಾಥ್ ಎಚ್ ನಾಯಕ್ರವರು. ಶ್ರೀಯುತ ಮಂಜುನಾಥ್ ಎಚ್ ನಾಯಕ್ರವರು, ಶ್ರೀಯುತ ಮಂಜುನಾಥ್ ಎಚ್ ನಾಯಕ್ರವರು ಆಗಮಿಸಬೇಕು. ಚಂಡೆಗೆ ಬೇಕಾದಂತಹ ಪ್ರಾಯೋಜಕತ್ವವನ್ನು ವಹಿಸಿದಂಥವರು ಶ್ರೀಯುತ ಮನೋಜ್ ಪಿ ಪಿ ನಾಯಕ್ರವರು. ಶ್ರೀಯುತ ಮನೋಜ್ ಅವರ ಪರವಾಗಿ ಶ್ರೀಯುತ ಪಿ ಆರ್ ನಾಯಕ್ರವರು ಅದನ್ನು ಪಡೆದುಕೊಳ್ತಾ ಇದ್ದಾರೆ. ಅವರ ತಂದೆಯವರು ಅದನ್ನು ಪಡೆದುಕೊಳ್ತಾ ಇದ್ದಾರೆ. ಶಿಕ್ಷಕರು ಸಾಹಿತಿಗಳು ಆಗಿರುವಂತಹ ಶ್ರೀಯುತ ಪಿ ಆರ್ ನಾಯಕ್ರವರು ಅದನ್ನು ಪಡೆದುಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ, ಇವತ್ತಿನ ಮೆರವಣಿಗೆಗೆ ಎತ್ ವಿಶೇಷವಾದ ಎತ್ತಿನ ಗಾಡಿಯ ಮೂಲಕ ನಾವು ಹೊರೆಗಾಣಿಕೆಯನ್ನು ತಂದಿದ್ದೇವೆ. ಅದರ ಸಂಪೂರ್ಣ ಜವಾಬ್ದಾರಿಯನ್ನು ಪೂಜಾ ಸಮಿತಿಯ ಶ್ರೀಯುತ ಮಹೇಶ್ ನಾಯ್ಕ್ ಅವರು ವಹಿಸಿಕೊಂಡಿರುತ್ತಾರೆ. ವಿಶೇಷ ಪೂಜೆಯನ್ನು ನೆರವೇರಿಸಿಕೊಟ್ಟಂತಹ ಶ್ರೀಯುತ ಸಚಿನ್ ಎಂ ನಾಯ್ಕ್ ಅವರನ್ನು ಸಹ ಈ ಸಂದರ್ಭದಲ್ಲಿ ನಮ್ಮ ಪಂಚಾಯತ್ ವತಿಯಿಂದ ಅವರನ್ನ ಗೌರವಿಸುವಂತಹ ಸಂದರ್ಭ. ಸಚಿನ್.
ಹಾಗೆಯೇ ಹೊಳೆಗೆದ್ದೆ ಗ್ರಾಮದ ವತಿಯಿಂದ ಗೌಡ ಸರಸ್ವತ ಬ್ರಾಹ್ಮಣ ಪರವಾಗಿ ಶ್ರೀಮತಿ ರಾಧಿಕಾ ಪೈರವರು ಆಗಮಿಸಿದ್ದಾರೆ. ಅವರನ್ನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ರಾಧಿಕಾ ಪೈ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ಹರ್ನೀರು ಗ್ರಾಮದ ವತಿಯಿಂದ ವೀಣಾ ಮೇಸ್ತಾ ಇವರು ಆಗಮಿಸಿದ್ದಾರೆ. ಅವರನ್ನ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇವೆ. ವೀಣಾ ಮೇಸ್ತಾ. ನಮ್ಮ ಪಂಚಾಯತ್ ವ್ಯಾಪ್ತಿಯ ಎಲ್ಲ ಸಮರನ್ನು ನಾವೆಲ್ಲರೂ ಸೇರಿ ಅವರಿಗೆ ಗೌರವಿಸಿದ್ದೇವೆ. ಕೊನೆಯದಾಗಿ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರುವ ಗ್ರಾಮ ಪಂಚಾಯತ್ದ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ವೀಣಾ ಹರಿಕಾಂತ್ ವೇದಿಕೆಗೆ ಬರಮಾಡಿಕೊಳ್ತೇವೆ. ದಂಪತಿಗಳು ದಂಪತಿಗಳು ಆಗಮಿಸಿದ್ದಾರೆ. ನಿಮ್ಮ ವೇದಿಕೆ ಆಮಂತ್ರಿಸ್ತಾ ಇದ್ದಾರೆ. ಶ್ರೀಯುತ ಚಂದ್ರಕಾಂತ್ ಬೀರ್ಕೋಡಿ ಶ್ರೀಯುತ ಚಂದ್ರಕಾಂತ್ ಬೀರ್ಕೋಡಿ ಅವರನ್ನ ವೇದಿಕೆಗೆ ಆಮಂತ್ರಿಸ್ತಾ ಇದ್ದಾರೆ. ಇಲ್ಲಿಗೆ ಗೌರವ ನೀಡುವಂತಹ ಸಂದರ್ಭ ಮುಗಿದಿದೆ. ಈಗ ಶ್ರೀ ಗುರು ಗುರುಗಳ ಆಶೀರ್ವಚನದ ಸಮಯ. ಶ್ರೀ ಕ್ಷೇತ್ರ ಮಹಾಸಂಸ್ಥಾನಂ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾಗಿರುವಂತಹ ಪರಮ ಪೂಜ್ಯ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಮಹಾರಾಜರವರ ಚಾತುರ್ಮಾಸ್ಯ ವ್ರತಾಚರಣೆಯ ಪ್ರಥಮ ದಿನದ ದ್ವಿತೀಯ ದಿನದ ಪಾದಪೂಜೆಯನ್ನು ನೆರವೇರಿಸಿ ಈಗ ಸ್ವಾಮೀಜಿಗಳ ಆಶೀರ್ವಚನದ ಈ ಪವಿತ್ರಗಳಿಗೆ ತೆರೆದುಕೊಳ್ತಾ ಇದೆ.
ದಯವಿಟ್ಟು ಯಾರು ಭಕ್ತಾದಿಗಳು ಯಾರು ಭಕ್ತಾದಿಗಳು ಎದ್ದು ಹೋಗಬಾರದು. ಆಶೀರ್ವಚನ ಮುಗಿಯುವ ತನಕ ಶಾಂತಿಯಿಂದ ಭಕ್ತಿಯಿಂದ ದಯವಿಟ್ಟು ಅಲ್ಲಿಯೇ ಕುಳಿತುಕೊಂಡು ಸ್ವಾಮೀಜಿಗಳ ಆಶೀರ್ವಚನವನ್ನು ತಾವೆಲ್ಲರೂ ಕೇಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸಿ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕ ಚಕ್ಷುರ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಆರಾಧ್ಯ ದೇವನಾದಂಥ ಶ್ರೀರಾಮಚಂದ್ರ ದೇವರಿಗೆ ವಂದಿಸ್ತಾ ಸ್ಥಳದೇವತೆ ಅಂತ ವನದುರ್ಗಾದೇವಿಗೆ ನಮಸ್ಕಾರ. ಈ ಒಂದು ಪವಿತ್ರ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಭಗವತ್ ಸ್ವರೂಪಿ ಬಂಧುಗಳೇ, ಸುಖಸ್ಯ ಮೂಲಂ ಧರ್ಮ ಅಂತೆ ಋಷಿವಾಣಿ. ನಮ್ಮ ಬದುಕು ಸುಖದಲ್ಲಿರಬೇಕು ಅಂತ ನಾವು ನಿರಂತರ ಅಪೇಕ್ಷೆಯನ್ನು ಮಾಡ್ತಾ ಇರ್ತೇವೆ. ಆದರೆ ಆ ಸುಖ ಬಾಹ್ಯ ಪ್ರಪಂಚದಲ್ಲಿದೆಯೇ ಅಂತರ್ಪ್ರಪಂಚದಲ್ಲಿದೆ ಅಂತ ನಮಗೆ ಸರಿಯಾಗಿ ಆ ಜ್ಞಾನ ಸಿಗುವಲ್ಲಿ ನಾವು ವಿಫಲರಾಗಿದ್ದೇವೆ. ಈಗ ನಾವು ಸುಖ ಅಂದರೆ ಏನು, ಆನಂದ ಅಂದರೆ ಏನು, ಇವನ್ನೆಲ್ಲ ತಿಳ್ಕೊಳ್ಳುವಂಥ ಅಗತ್ಯತೆ ಭಾಳ ಇದೆ. ಬಾಹ್ಯೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚೇಂದ್ರಿಯಗಳಿಂದ ಬರತಕ್ಕಂಥ ಸುಖ ಒಂದು ಹಂತದವರೆಗೆ ಅಂತ ಹೇಳ್ಬೋದು. ಅದರ ಆಚೆ ಇದೆ ಅಲ್ಲ, ಅದು ಹ್ಯಾಪಿನೆಸ್ ಅಂತ ಹೇಳ್ತೇವೆ. ಇಂಟರ್ನಲ್ ಸಬ್ಸ್ಟಲ್ ಇನ್ಸ್ಪಿರೇಷನ್, ಒಳಗೆ ಸ್ಫುರಿಸ್ತಕ್ಕಂಥ ಒಂದು ಸ್ಥಿತಿ ಅಂತ ಹೇಳ್ತೇವೆ. ಅದನ್ನು ಒಳಗಿಂದ ನಿರ್ಮಾಣವಾಗತಕ್ಕಂಥ ಸ್ಥಿತಿ. ನಾವು ಈ ಸುಖಗಳನ್ನು ದೇಶ, ಕಾಲ, ವ್ಯಕ್ತಿಗೆ ಆಧಾರವಾಗಿ ಇಡ್ತೇವೆ. ಒಂದು ದೇಶದಲ್ಲಿ ಒಂದು ಕಾಲದಲ್ಲಿ ಒಂದು ವ್ಯಕ್ತಿಗೆ ಸುಖ ಆಗಿರೋದು, ಇನ್ನೊಂದು ದೇಶದಲ್ಲಿ ಇನ್ನೊಂದು ಕಾಲದಲ್ಲಿ ಇನ್ನೊಂದು ವ್ಯಕ್ತಿಗೆ ಸುಖ ಆಗಿರೋದಿಲ್ಲ. ಹೊರದೇಶದಲ್ಲಿ ಹೋದರೆ ಅಲ್ಲಿ ಬ್ರೆಡ್ ತಿನ್ನೋದು, ಬಟರ್ ತಿನ್ನೋದೇ ಸುಖ. ಭಾರತಕ್ಕೆ ಬಂದರೆ ಗಂಜಿ ಊಟ ಮಾಡೋದು ಸುಖ, ದೇಶಾಧಾರಿತ ಸುಖ.
ಮೊನ್ನೆ ಮೊನ್ನೆ ನಮಗೆ ಡಿಸೆಂಬರ್ನಲ್ಲಿ ತುಂಬ ಚಳಿ ಇತ್ತು. ಆಗ ಬಿಸಿನೀರು ಬೇಕು ಅಂತ ಆಗ್ತದೆ ಸ್ನಾನಕ್ಕೆ. ಏಪ್ರಿಲ್ ಮೇಲಿ ಕೊಟ್ಟರೂ ಬೇಡ, ಮೈ ಉರಿ ಬರ್ತದೆ. ಕಾಲಾಧಾರಿತ ಸುಖ. ಇಂಥ ಪುಣ್ಯ ಕಾರ್ಯಕ್ರಮಕ್ಕೆ ಬರುವಾಗ ಕಾರ್ಯಕ್ರಮ ಸಂಯೋಜಕರಾದ ನಮ್ಮ ಎಚ್ ಆರ್ ನಾಯಕರ ಇಡೀ ತಂಡ ದೇವರಿಗೆ ಪ್ರಾರ್ಥನೆ ಮಾಡ್ತದೆ, ಮಳೆ ಬರಬಾರ್ದು ಅಂತ. ನಿನ್ನೆ ಉದಾಹರಣೆಗೆ ನಮ್ಮ ಮೆರವಣಿಗೆ ಬರ್ತಾ ಇತ್ತು, ಎಲ್ಲರೂ ದೇವರಿಗೆ ಕೈ ಮುಗಿಯೋದು. ಸಡನ್ನಾಗಿ ಮಳೆ ಬಂದರೆ ಮಳೆ ಬಂದರೆ ದೇವರಿಗೆ ಶಾಪ ಹಾಕೋದು ಅಲ್ವಾ? ಅಲ್ಲಿ ರೈತನಾದ ನಾನು ದೇವರಿಗೆ ನಮಸ್ಕಾರ ಮಾಡ್ತೇನೆ, ಒಳ್ಳೇದಾಯಿತು ಮಳೆ ಬಂದರು ಅಂತ. ಅದು ವ್ಯಕ್ತಿಯಾಧಾರಿತ ಸುಖ ಅಂತ. ಆದ ಕಾರಣ ಸುಖಸ್ಯ ಮೂಲಂ ಧರ್ಮ ಅಂತ ಹೇಳಿದೆ. ಯಾರು ಧರ್ಮವನ್ನು ಅನುಸರಿಸ್ತಾರ ಅವರಿಗೆ ಸುಖ ಖಂಡಿತ ಸಿಗ್ತದೆ ಅಂತೆ ಶಾಸ್ತ್ರ ಜಿಜ್ಞಾಸೆ. ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೃಷ್ಣ ಹೇಳ್ತಾನೆ, ಎಲ್ಲ ಜಿಜ್ಞಾಸೆ ಮಾಡಿ ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ಅನೇಕ ಲಯಯೋಗ, ಕ್ರಿಯಾಯೋಗ, ಅನೇಕ ಯೋಗದ ಬಗ್ಗೆ ವಿಶ್ಲೇಷಣೆ ಕೊಡ್ತಾನೆ. ಅಲ್ಲಿ ಮುಖ್ಯವಾಗಿ ಪ್ರಾಧಾನ್ಯವಾಗಿ ಹೇಳ್ತಾನೆ, ನೀನು ಯೋಗಿಯಾಗು ಅರ್ಜುನ ಅಂತೆ, ನೀನು ಯೋಗಿ ಆಗು ಅಂತ. ಈಗ ನಿಮಗೆ ಯೋಗ ಗೊತ್ತಿದೆ ಅಂತ ಕೇಳಿದರೆ ಹ್ಞೂ ಸ್ವಾಮಿ ಗೊತ್ತಿದೆ ಅಂತ ಹೇಳ್ತಾರೆ. ಯೋಗ ಅಂದರೆ ತಲೆ ಕೆಳಗೆ ಮಾಡೋದು, ಕಾಲು ಮೇಲೆ ಮಾಡೋದು, ಕೈ ಕಾಲೆಲ್ಲ ಹಸುದಲ್ಲ. ಅದನ್ನು ನಾವು ಫಿಸಿಕಲ್ ಎಕ್ಸಸೈಸ್ ಅಂತೇವೆ. ಆತ್ಮ ಮತ್ತು ಪರಮಾತ್ಮನ್ನು ಜೋಡಿಸ್ತಕ್ಕಂಥ ಒಂದು ಯುನೈಟಿಂಗ್ ಬ್ರಿಡ್ಜ್ ಉಂಟಲ್ಲ, ಅದನ್ನು ಯೋಗ ಅಂತ ಹೇಳಿದೆ. ಆತ್ಮ ಮತ್ತು ಪರಮಾತ್ಮನ್ನು ಸೇರಿಸ್ತಕ್ಕಂಥ ಕ್ರಿಯೆ. ಅದು ಹೆಂಗೆ ಸ್ವಾಮಿಗೆ ಸೇರಿಸೋದು? ಎಲ್ಲಿದ್ದಾನೆ ಆ ಪರಮಾತ್ಮ, ಎಲ್ಲಿದ್ದಾನೆ ಆತ್ಮ? ಇಬ್ಬರೂ ಕಾಣೋದಿಲ್ಲ, ಅನುಭವಕ್ಕೆ ಬರ್ತದೆ. ಕರೆಂಟ್ ಕಾಣ್ತದ? ಕಾಣುವುದಿಲ್ಲ ಅಂತ ಕರೆಂಟ್ ಇಲ್ಲ ಅಂತ ಹೇಳಿದ್ ನೋಡಿ, ಕರೆಂಟೇ ಅಲ್ವಾ? ಒಂದೊಮ್ಮೆಗೆ ನಿಮ್ಮ ಹಾಲನ್ನು ಕಂಡಾಗ ಅದರಲ್ಲಿ ಬಿಸಿ ಮಾಡಿದಾಗ, ಹೆಪ್ಪು ಹಾಕಿದಾಗ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಸಿಗ್ತಂತೆ ಗೊತ್ತಿದೆ. ಪ್ರಕ್ರಿಯೆಗೆ ಒಳಪಡಿಸಬೇಕು. ಒಂದು ಕಬ್ಬಿನ ಗಿಡವನ್ನು ನೋಡಿದರೆ ಅಲ್ಲಿ ಬೆಲ್ಲ ಸಕ್ಕರೆ ಉಂಟಂತೆ ಗೊತ್ತಿದೆಯಾ? ಇಲ್ಲ, ಪ್ರಕ್ರಿಯೆಗೆ ಒಳಪಡಿಸಬೇಕು. ಹಾಗೆಯೇ ನಮ್ಮ ಮನಸ್ಸನ್ನು, ಬುದ್ಧಿಯನ್ನು ಒಂದು ಪ್ರಕ್ರಿಯೆಗೆ ಒಳಪಡಿಸಬೇಕು. ಆ ಪ್ರಕ್ರಿಯೆಗೆ ಒಳಪಡಿಸಿದಾಗ ಹೇಗೆ ಹಾಲನ್ನು ಕಾಸಿ ಅದಕ್ಕೆ ಹೆಪ್ಪು ಹಾಕಿದಾಗ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲವಂತೂ ಅದೇ ಥರ ನಮ್ಮಲ್ಲಿ ಒದಗಿದಂಥ ವಸ್ತುಗಳು ಸಮುದ್ರ ಮತ್ತಲ್ಲಿ ಹೇಗೆ ಹೊರಗೆ ಬಂತು ನೋಡಿ, ಅದೆಲ್ಲ ಬೇರೆ ಬೇರೆ ಐರಾವತ ಇರ್ಬೋದು, ಕಾಮಧೇನು ಇರ್ಬೋದು, ಕಲ್ಪವೃಕ್ಷ ಇರ್ಬೋದು, ಲಕ್ಷ್ಮಿ ಇರ್ಬೋದು, ಚಂದ್ರ ಹೊರಗೆ ಬಂತು ನೋಡಿ. ಅದೇ ಥರ ನಮ್ಮಲ್ಲಿ ಒದಗಿದಂಥ ಅದ್ಭುತವಾದ ವಸ್ತುಗಳು ಹೊರಗೆ ಬರ್ತದೆ. ಅದೊಂದು ಕ್ರಿಯೆಗೆ ಒಳಪಡಿಸ್ಬೇಕು. ಆ ಕ್ರಿಯೆ ಜ್ಞಾನಯೋಗ, ಕರ್ಮಯೋಗ, ಭಕ್ತಿಯೋಗ, ರಾಜಯೋಗ. ನಾವು ರಾಜಯೋಗದ ಬಗ್ಗೆ ವಿಶ್ಲೇಷಣೆ ಮಾಡುವುದಾದರೆ ಅದನ್ನೊಂದು ಎಂಟು ಅಂಗದಲ್ಲಿ ವಿಶ್ಲೇಷಿಸಿದ್ದಾರೆ ಪತಂಜಲಿ ಮಹರ್ಷಿ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಹೇಳಿದೆ. ಅಹಿಂಸೆ, ಸತ್ಯ, ಆಸ್ತಿಯ, ಅಪರಿಗ್ರಹ, ಬ್ರಹ್ಮಚರ್ಯ ಯಮ, ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಾಣಿದಾನ ಅಂತ ಹೇಳಿದೆ. ಯಮ ನಿಯಮಗಳು ನಮ್ಮ ಆಧ್ಯಾತ್ಮ ಸಾಧನೆಗೆ ಒಂದು ಬೇಲಿ ಇದ್ದಾಗೆ.
ಆಮೇಲೆ ನಾವು ಒಂದು ಸರಿಯಾದ ಯೋಗ ಅಂದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾನೆ ಪತಂಜಲಿ. ಇನ್ನೊಂದು ಕಡೆಯಲ್ಲಿ ಹೇಳ್ತಾನೆ ಚಿತ್ತವೃತ್ತಿ ನಿರೋಧಂ ಯೋಗ ಅಂತ ಹೇಳಿ, ಚಿತ್ತವೃತ್ತಿಗಳ ನಿರೋಧವೇ ಯೋಗ ಅಂತ ಹೇಳ್ತಾನೆ. ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ ಮಾಡಬೇಕು. ಒಂದು ವಸ್ತುವಿನ ಮೇಲೆ ಧಾರಣ ಮಾಡಬೇಕು, ನಿಮಗೆ ಮನಸ್ಸು ಸ್ಥಿರ ಬರಬೇಕಾದ್ರೆ. ಆ ಧಾರಣ ಅನೂಚಾನವಾಗಿ ತೈಲಧಾರೆಯಂತೆ ಹರಿದಾಗ ಧ್ಯಾನ. ಆಮೇಲೆ ಕಟ್ಟಗಡೆ ಬರುವುದು, ಆ ಧ್ಯಾನವು ನಿರಂತರತೆಯನ್ನು ಪಡೆದಾಗ ಸಮಾಧಿ ಸ್ಥಿತಿಯನ್ನು ಬರ್ತದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಮತ್ತೆ ನಿಲ್ಲಿಸುವುದು, ಧಾರಣ, ಧ್ಯಾನ, ಸಮಾಧಿ, ಇದೆಲ್ಲ ಒಟ್ಟು ಸೇರಿದಾಗ ಅದೊಂದು ಕನ್ಸೋಲ್ಡೇಟ್ ಮೊತ್ತವೇ ಸಮಾಧಿ ಅಂತ ಹೇಳಲ್ಪಟ್ಟಿದೆ. ಸಮಾಧಿ ಅಂದರೆ ನಿಮ್ಮ ಲೌಕಿಕ ಭಾಷೆಯಲ್ಲಿ ಏನು? ಅವರು ಸಮಾಧಿ ಆದರು. ಸಮಾಧಿ ಅಂದರೆ ಅವರು ಶಿವೈಕ್ಯ ಆದರು, ರಾಮಾೈಕ್ಯ ಆದರು ಅಂತ ಒಂದು ಭಾಷೆ. ಆದರೆ ನಮ್ಮ ಸನ್ಯಾಸಿಗಳ ಭಾಷೆಯಲ್ಲಿ ಸಮಾಧಿ ಅಂದರೆ ತನ್ನನ್ನು ತಾನು ಅರಿತುಕೊಂಡು, ತನ್ನ ಆತ್ಮನನ್ನು ಅರಿತುಕೊಂಡು ಅರಿತುಕೊಳ್ಳುವಂಥ ಒಂದು ನೈಜ ವಿಧಾನವನ್ನು ಸಮಾಧಿ ಅಂತ ಹೇಳ್ತೇವೆ. ಸಮಾಧಿಯನ್ನು ಭಾವಸಮಾಧಿ ಅಂತ ಶುರು ಮಾಡಿ, ಭಾವಸಮಾಧಿ, ಆಮೇಲೆ ಸಂಪ್ರಜ್ಞಾತ ಸಮಾಧಿ, ಸವಿಕಲ್ಪ ಸಮಾಧಿ, ನಿರ್ವಿಕಲ್ಪ ಸಮಾಧಿ, ಮಹಾಬೋಧ ಸಮಾಧಿ ಅಂತ ಅನೇಕ ವಿಧಾನಗಳಲ್ಲಿ ಹೇಳಲ್ಪಟ್ಟಿದೆ. ನೀವು ಕೂತುಕೊಂಡು ಭಜನೆ ಮಾಡ್ತಾ ಇದ್ದೀರಿ, ಸುಂದರವಾದ ಸುಶ್ರಾವ್ಯವಾಗಿ ಭಜನೆ ಮಾಡ್ತಾ ಇದ್ದಾರೆ, ಕಣ್ಣು ಮುಚ್ಚಿಕೊಂಡು ಭಜನೆ ಮಾಡ್ತಾ ಇದ್ದಾರೆ. ನಮಗೆ ಭಜನೆ ಮಾಡಲಿಕ್ಕೆ ಬರುವುದಿಲ್ಲ ಗುರುಗಳ, ಏನು ಮಾಡೋದು ಅಂತ ಹೇಳ್ತೀರಿ, ತಾಳ ಗೊತ್ತಿಲ್ಲ. ನಮ್ಮ ಭಜನೆ ಇದೆಯಲ್ಲ ತುಂಬ ಸುಲಭವಾದ್ದು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಹಿಂಗೆ ಹೇಳ್ತಾ ಇರೋದು. ಆಗ ಮನಸ್ಸು ಒಂದು ಸ್ಥಿತಿಗೆ ಬರ್ತದೆ. ಅದನ್ನು ಹೇಳುತ್ತಾ ಹೇಳುತ್ತಾ ನಿಮ್ಮ ಮನಸ್ಸು ಒಂದು ಕಡೆಯಲ್ಲಿ ಸ್ಥಿರವಾಗಿ ನಿಂತಾಗ ಕಡೆಗಣ್ಣಿನಲ್ಲಿ ನೀರು ಬರ್ತದೆ. ಅದನ್ನು ಅಶ್ರುಧಾರೆ, ಭಾವಸಮಾಧಿ, ಥ್ರೆಶೋಲ್ಡ್ ಅಪ್ ಸಮಾಧಿ ಅಂತ ಹೇಳ್ತೇವೆ. ಅಲ್ಲಿಗೆ ಹೋಗಲಿಕ್ಕೆ ನಿಮ್ಮನ್ನು ಬಿಡುವುದಿಲ್ಲ, ನಿಮ್ಮ ಕರ್ಮಗಳು ಅಷ್ಟು ಸುಲಭವಾಗಿ ಬಿಡುವುದಿಲ್ಲ. ಓ, ಈ ಕಡೆ ಹೇಳಿದರೆ ನಿಮ್ಮ ಮೊಬೈಲುಗಳು, ನಿಮ್ಮ ಮನೆಗಳು, ನಿಮ್ಮ ವ್ಯಾಪಾರಗಳು, ನಿಮ್ಮ ಅಸ್ತಿತ್ವಗಳು ಮತ್ತೆ ಜಗುತ್ತದೆ. ಆಧ್ಯಾತ್ಮದ ಕಡೆ ಬರಬೇಕಾದ್ರೆ ಪ್ರಬಲವಾದ, ಯಾವಾಗ ಇಲ್ಲಿ ಪ್ರಪಂಚ ಲಯದ ಒಂದು ಸ್ಥಿತಿ ಇದೆ ಅಲ್ಲ, ಲಯ ಆಗುವುದು ಅಂತೇಳಿ ಲಯವನ್ನು ಕಾಣಬೇಕು ಅಂತ ಮಾರ್ಕಂಡೇಯರು ಹೇಳಿದರು. ಹಾಗೆ ಲಯನಲ್ಲಿ ಅದ್ಭುತವಾದ ಒಂದು ಪ್ರಪಂಚ ನಿರ್ಮಾಣ ಆಗೋದು. ಬಂಗಾರದ ಸಿಡಿಲು ಮಿಂಚುಗಳು ನಿಮ್ಮ ಕಣ್ಣಿನ ಮುಂದೆ, ಕಣ್ಣಿನ ದೃಷ್ಟಿ ಆಯಲಾರದಷ್ಟು ವಿಶಿಷ್ಟವಾದಂಥ ಮಳೆ, ಅವು ರಾತ್ರಿ ಬರೋದಂತೆ. ಅಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮನಸ್ಸು ಲಯಕ್ಕೆ ಬರಬೇಕು. ಲಯ ಅಂದರೆ ಒಂದು ಸ್ಥಿತಿ. ಆ ಸ್ಥಿತಿಗೆ ಬಂದಾಗ ಭಾವಸಮಾಧಿ ಆಗ್ತದೆ. ಭಾವಸಮಾಧಿ ಅಂದರೆ ನಿಮಗೆ ಅರ್ಧ ಗಂಟೆ ಒಂದು ಗಂಟೆ ಕೂತಾಗ ನಿಮ್ಮ ಮನಸ್ಸು ಒಂದು ಕಡೆ ನಿಲ್ಲೋದು. ಅದರ ಆಚೆ ಹೋದಾಗ ನಿಮ್ಮ ಮನಸ್ಸು ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ನಿಲ್ಲುವುದಕ್ಕೆ ಸಂಪ್ರಜ್ಞಾತ ಸಮಾಧಿ ಅಂತ ಹೇಳ್ತೇವೆ. ಇನ್ನು ಅದರ ಆಚೆ ಹೋದಾಗ ನಿರ್ವಿಕಲ್ಪ. ಇವತ್ತು ಹಿಮಾಲಯದಲ್ಲಿ ಸುಮಾರು ವರ್ಷಗಟ್ಟಲೆ, ನೂರಾರು ವರ್ಷ ಸಮಾಧಿಯಲ್ಲಿ ಕೂತವರಿದ್ದಾರೆ.
ಅಂಥ ಒಂದು ಅಸ್ತಿತ್ವ ನಮ್ಮಲ್ಲಿದೆ. ಇದನ್ನು ನಾವು ರಾಜಯೋಗದಲ್ಲಿ ಆಗ್ತದಂತೆ. ಇದು ರಾಜಯೋಗದ ಮಾರ್ಗ. ಜ್ಞಾನಯೋಗ ಅಂದರೆ ಅದು ಕೂಡ ಸ್ವಲ್ಪ ಕಷ್ಟನೇ, ನಮ್ಮಂಥವರಿಗೆ ಸಂಬಂಧಪಟ್ಟದ್ದು. ಇಂದ್ರಿಯಗಳನ್ನು ನಿಗ್ರಹಿಸ್ತಕ್ಕಂಥ ಒಬ್ಬ ದೃಢಶಕ್ತಿ ಯಾರಿಗೆ ಉಂಟು ಅದನ್ನು ಜ್ಞಾನಯೋಗದಲ್ಲಿ ಅವರಿಗೆ ಮಾಡ್ಬೋದಂತೆ. ಜ್ಞಾನಯೋಗದಲ್ಲಿ ಮುಖ್ಯವಾಗಿ ಕೆಲಸ ಮಾಡೋದು ಮನಸ್ಸು ಮತ್ತು ಬುದ್ಧಿ ಮತ್ತು ಪ್ರಾಣಗಳು. ಪ್ರಾಣಗಳ ಸರಿಯಾದ ಪರಿಚಯ ಇರಬೇಕು ನಮಗೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ಪ್ರಾಣ ಏನು, ಅಪಾನ ಏನು, ಸಮಾನ ಏನು, ಉದಾನ ಏನು, ವ್ಯಾನ ಏನು, ದೇವದತ್ತ, ಧನಂಜಯ, ಕ್ರಕರ, ಕೂರ್ಮ, ನಾಗ ಉಪಪ್ರಾಣಗಳು ಈ ಶರೀರವನ್ನು ಯಾವ ರೀತಿ ಸಮಸ್ಥಿತಿಯಲ್ಲಿ ಇಟ್ಕೊಡ್ತದೆ ಎಂಬುದು ನಮಗೆ ಸರಿಯಾದ ಜ್ಞಾನ ಬೇಕಂತೆ. ಇದೆಲ್ಲವೂ ಕಷ್ಟ. ಮತ್ತೆ ಅತಿ ಸುಲಭವಾದಂಥ ಉಂಟಲ್ವಾ ಭಕ್ತಿಯೋಗ. ಶಾಂಡಿಲ್ಯರೇ ಇರ್ಬೋದು, ನಾರದರೇ ಇರ್ಬೋದು, ಇವರೆಲ್ಲ ಭಕ್ತಿಯೋಗದ ಪ್ರವರ್ತಕರು ಅಂತ ಹೇಳಲ್ಪಟ್ಟಿದೆ. ಭಕ್ತಿಯೋಗ ಅಂದರೆ ಬರೀ ನೀವು ಆ ಸ್ವಾಮಿಯ ನಾಮಸ್ಮರಣೆ ಮಾಡ್ತಾ ಇರೋದು ಭಗವಂತಂದು. ಭಕ್ತಿಯೋಗದ ನೆನಪಾಗುವಾಗ ನಮಗೊಂದು ಕತೆ ನೆನಪಾಗ್ತದೆ. ಸಂತ ತುಳಸಿದಾಸ್, ರಾಮಾಯಣ ಬರೆದಂಥ ಅದ್ಭುತ ಒಬ್ಬ ಜ್ಞಾನಿ. ಒಂದೊಮ್ಮೆಗೆ ಶ್ರೀಮನ್ನಾರಾಯಣ ಶರದಿಯಲ್ಲಿ ಶೇಷಶಯನಾಗಿದ್ದಾನೆ ಹಾಲ್ಗಡಲಲ್ಲಿ. ಭೂಲೋಕದ ಬಗ್ಗೆ ಆಲೋಚನೆ ಮಾಡ್ತಾನೆ. ಅಲ್ಲಿ ಆಗಲ್ಲಿ ವ್ಯಾಸರು, ಬಲಿ, ಶುಕ, ಧ್ರುವ, ಪ್ರಹ್ಲಾದ, ವಾಲ್ಮೀಕಿ ಇತ್ಯಾದಿ ಎಲ್ಲ ಪ್ರಮುಖರು ಬಂದು ಭಗವಂತನಿಗೆ ನಮಸ್ಕರಿಸ್ತಾರೆ. ಆಗ ಭಗವಂತ ತನ್ನ ಸಂಕಲ್ಪದಿಂದ ಜಗತ್ ಕಲ್ಯಾಣದ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ದಿವ್ಯ ದೃಷ್ಟಿಯಲ್ಲಿ ನೋಡಿ ವಾಲ್ಮೀಕಿ ಕಡೆಗೆ ನೋಡ್ತಾನೆ. ವಾಲ್ಮೀಕಿ, ನಿನ್ನ ತ್ರೇತಾಯುಗದ ರಾಮಾಯಣ ಭಗವತ್ ಭಾಷೆಯಲ್ಲಿ, ದೇವಭಾಷೆಯಲ್ಲಿದೆ. ಮುಂದಕ್ಕೆ ಕಲಿಯುಗದ ಜನರು ಭಾಳ ಮೂಢರಾಗ್ತಾರೆ, ಸ್ವಾರ್ಥಿಗಳಾಗ್ತಾರೆ, ಆಧ್ಯಾತ್ಮ ಮರೆತು ಬಿಡ್ತಾರೆ, ದೇವತ್ವವನ್ನು, ಧ್ಯಾನ, ಯೋಗ, ಸತ್ಸಂಗವನ್ನೆಲ್ಲ ಮರೆತು ಬಿಡ್ತಾರೆ, ಬರೀ ಸ್ವಾರ್ಥಿಗಳಾಗ್ತದೆ. ಅವರವರ ವೈಯಕ್ತಿಕ ಇಚ್ಛೆಗೆ ಆ ವೇದಿಕೆಯನ್ನು ಹುಡುಕ್ತಾ ಇರ್ತಾನೆ. ಇತ್ತ ಯಮುನಾ ನದಿಯ ದಡದಲ್ಲಿ ಆತ್ಮಾರಾಮ ಒಬ್ಬ ಬಾಳಜ್ಞಾನಿ ಬ್ರಾಹ್ಮಣ ವೇದೋತ್ತಮ ಯಾವಾಗಲೂ ಭಗವಂತನ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾನೆ. ಅವನಿಗೆ ಮಕ್ಕಳಾಗಲಿಲ್ಲ. ಆ ಒಂದು ವೇದಿಕೆಯನ್ನೇ ನೋಡಿಕೊಂಡು ಅಲ್ಲಿ ವಾಲ್ಮೀಕಿ ತನ್ನ ಸ್ಥಾನವನ್ನು ಪಡ್ಕೊಡ್ತಾನೆ. ಅವತಾರ ತಗೊಂಡು ತುಳಸಿದಾಸ್ ಎಂಬ ನಾಮಾಂಕಿತದಿಂದ ಬರ್ತಾನೆ. ಬಾಲ್ಯದಲ್ಲಿ ವೇದಾಭ್ಯಾಸ ಇರ್ಬೋದು, ಜ್ಞಾನ ಇರ್ಬೋದು, ಸಾಧನೆ ಇರ್ಬೋದು, ಇದರ ತುಂಬ ಅಪೇಕ್ಷೆಯಿಂದ ಸಾಧನೆ ಮಾಡ್ತಾ ಇರ್ತಾನೆ. ಪ್ರಾಯಕ್ಕೆ ಬಂದಾಗ ಮಮತಾ ದೇವಿ ಎಂಬ ಹುಡುಗಿ ಹತ್ರ ಮದುವೆನೂ ನಡೆಸ್ತಾನೆ. ಯಾರು? ಈ ಆತ್ಮಾರಾಮ. ಈ ಆತ್ಮಾರಾಮ ರಾಜನ ಆಸ್ಥಾನದಲ್ಲಿ ಒಬ್ಬ ರಾಜನ ಅಡ್ವೈಸರ್ ಆಗಿದ್ದ. ರಾಜ ಯಾರೆಂದರೆ ಆ ಕಾಲದಲ್ಲಿ ಹಸ್ತಿನಾಪುರ ಅನೇಕ ಏರಿಯಾಗಳನ್ನು ಹೊಂದಿದಂಥ ಹಸ್ತಿನಾಪುರವನ್ನೇ ಪ್ರಾಧಾನ್ಯವಾಗಿಟ್ಕೊಂಡ ಅಕ್ಬರ್ ಬಾದ್ಶಾ. ಅಕ್ಬರ್ ಬಾದ್ಶಾ ಆಗ ರಾಜ ಇದ್ದಾನೆ. ಅವನ ರಾಜನ ಆಸ್ಥಾನದಲ್ಲಿ ಒಬ್ಬ ಆತ್ಮಾರಾಮ ಎಡವೈಸರು ಕೂಡ ಆಗಿರ್ತಾನೆ. ಈಗ ಆತ್ಮಾರಾಮ ಒಂದು ಸಲ ಹೊರಗೆ ಹೋಗಿರ್ತಾನೆ, ಆಗುವುದಿಲ್ಲ. ಅವಳು ತುಂಬ ತುಂಬ ಸ್ಫುರ ಸದ್ರೂಪಿ, ತುಂಬ ಸುಂದರವಾದಂಥ ಒಂದು ಹೆಣ್ಮಗಳು. ಹಾಗೆ ಈ ತುಳಸಿದಾಸ ಆ ಒಂದು ಬದುಕಿನಲ್ಲಿ ತಮ್ಮ ಏನು ದಾಂಪತ್ಯ ಜೀವನದ ಸುಖವೇ ಸರ್ವಶ್ರೇಷ್ಠ ಎಂದು ತಿಳ್ಕೊಂಡಿದ್ದಂತೆ. ಈತ ತಂದೆ ಒಂದು ಸಲ ಬಾದಶಾನೊಟ್ಟಿಗೆ ಇಲ್ಲದ ದಿವಸದಲ್ಲಿ ತಂದೆ ಹೇಳ್ತಾನೆ, ನೀನು ಒಂದು ದಿವಸ ರಾಜನೊಟ್ಟಿಗೆ ಹೋಗಬೇಕು, ನಾನು ಕೆಲಸ ಮಾಡಬೇಕು ಅಂತೆ. ಹೋಗ್ತಾನೆ. ಆ ನಾಲ್ಕು ದಿವಸ ಕೆಲಸ ಆಗ್ತದೆ ರಾಜರದು, ಯಾರ್ದು? ಅಕ್ಬರ್ದು. ಆ ನಾಲ್ಕು ದಿವಸದ ಮಧ್ಯೆ.